Hi friends, welcome back to Karunya Gowda YouTube channel. ನಾವು ಇವತ್ತು ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ ಮಾಡುವುದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಜಾರ್ಗೆ 4-5 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ನಂತರ 4-5 ಚಕ್ಕೆ ಲವಂಗ ಪೌಡರ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ತೊಳೆದಿಟ್ಟಿರುವ ಕೊತ್ತಂಬರಿ ಸೊಪ್ಪು, 4-5 ಹಸಿಮೆಣಸಿನಕಾಯಿ ಮತ್ತು 4 ಒಣಮೆಣಸಿನಕಾಯಿ ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಥರ ಆಗಬೇಕು. ಈ ಕಡೆ ಒಂದು ಕುಕ್ಕರ್ಗೆ 4-5 ಸ್ಪೂನಷ್ಟು ಎಣ್ಣೆ ಮತ್ತು ಈರುಳ್ಳಿ ಹಾಕಿಕೊಂಡು ಈ ಹಸಿ ವಾಸನೆ ಹೋಗೋ ಗಂಟನೂ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿದುಕೊಳ್ಳೋದು ಚೆನ್ನಾಗಿ. ಈ ಕಡೆ ಸ್ವಲ್ಪ ಎಲ್ಲ ಹೋಗ್ತಾ ಇರುತ್ತಲ್ಲ, ಅವೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟು ಈ ಥರ ಎಲ್ಲ ಹುರಿದಾದ್ಮೇಲೆ ತೊಳೆದಿಟ್ಟಿರುವ ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಸೈಡ್ ಸೈಡಲ್ಲೆಲ್ಲ ಎತ್ಕೊಂಡು ಕೊತ್ತಂಬರಿ ಹುರ್ಕೊಳ್ಳೋಣ. ನೆಕ್ಸ್ಟು ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ಸ್ವಲ್ಪ ಒಂದುರಿ ಗಂಟನೂ ಫ್ರೈ ಮಾಡ್ಕೊತಾ ಇರೋಣ. ಚೆನ್ನಾಗಿ ಈ ಥರ ಕುದೀತಾ ಇರಬೇಕು. ನೆಕ್ಸ್ಟು 2 ಟೊಮೊಟೊವನ್ನು ಸಣ್ಣ ಸಣ್ಣಾಗಿ ಉತ್ತರಿಸಿಕೊಂಡಿರುವ ಟೊಮೊಟೊವನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಬೇಯ್ತಾ ಇರಬೇಕು. ಇವಾಗ ನಾವು ಚಿಕನ್ ತೊಳೆದಿಟ್ಟಿರುವಂಥ ಚಿಕನನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಬೇಯೋ ಗಂಟನೂ ಮಿಕ್ಸ್ ಮಾಡ್ಕೊತಾರೋಣ ಈ ಥರನೇ.
ನೆಕ್ಸ್ಟು ಈ ಕಡೆ ಅಕ್ಕಿ ಎಷ್ಟು ಬೇಕಷ್ಟು ತೊಳೆದಿಟ್ಕೊಳ್ಳೋಣ. ಇವಾಗ ಹಾಕಿ, ಎಷ್ಟು ತೊಳೆದಿಟ್ಕೊಂಡಿರ್ತೀರಲ್ಲ ಅಷ್ಟು ಹಾಕಿ. ಇವಾಗ ಚೆನ್ನಾಗೆ ಕೆಳಗಿಂದನೂ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದ್ಮೇಲೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಕುಕ್ಕರ್ ಮುಚ್ಚೋಣ. ಕುಕ್ಕರ್ ಒಂದು ವಿಸಲ್ ಕೂಗೋಗಂಟನೂ ಬಿಡಿ. ಕುಕ್ಕರ್ ಕೂಗಾದ್ಮೇಲೆ ಈ ಥರ ಆಗುತ್ತೆ. ಮಸಾಲೆಯನ್ನು ಆ್ಯಂಡ್ ಕೆಳಗಿಂದ ಮಿಕ್ಸ್ ಮಾಡೋಣ. ಕೆಳಗಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ರೆಡಿ ಆಯಿತು ಬಿಸಿ ಬಿಸಿ ಚಿಕನ್ ಬಿರಿಯಾನಿ. ಸವಿಯಲು ಸಿದ್ಧರಾಗಿರಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಾಚ್ ಯಾವಾಗಲೂ ನೋಡ್ತಾಯಿರಿ.